ಕಾದಂಬರಿ ಅವಳೇ ನನ್ನ ಪ್ರೇಯಸಿ ಭಾಗ ಒಂದು. ಪ್ರಾರಂಭ ಹೃದಯದ ಮೊದಲ ಬಾರಿ ಚಿಗುರಿತು. ಕಾಲೇಜು ಆರಂಭವಾಗಿ ಎರಡು ವಾರಗಳಾದವು. ಹೊಸ ಮುಖಗಳು, ಹೊಸ ಕನಸುಗಳು, ಗಾಬರಿಯಾದ ತುಂಟ ನಗೆಗಳೊಂದಿಗೆ ಬಿ ಎ ಕಾಲೇಜಿನ ಮೂರನೇ ಮಹಡಿಯಲ್ಲಿ ನಿತ್ಯದ ದಿನಚರಿಯೊಂದು ಚುರುಕಾಗುತ್ತಿತ್ತು. ಅಲ್ಲಿಯ ಬಿಕಾಂ ಸಿ ಸೆಕ್ಷನ್ನ ಕೊನೆಯ ಬೆಂಚಿನಲ್ಲಿ ಕುಳಿತಿದ್ದವನ ಹೆಸರು ಸಂತೋಷ್. ಕನಸುಗಳನ್ನು ತಮಾಷೆಯಂತೆ ಕಾಣುತ್ತಿದ್ದ ಹುಡುಗ. ಕೈಯಲ್ಲಿ ಪೆನ್ನು, ಮತ್ತೊಂದು ಕೈಯಲ್ಲಿ ದಿನಪತ್ರಿಕೆ. ಅವನು ಪ್ರೀತಿಯನ್ನು ಓದಿದ್ದ, ಆದರೆ ಮಾತ್ರ ಕೇವಲ ಕವನಗಳಲ್ಲಿ ಮಾತ್ರ. ಮಂಗಳವಾರ ಬೆಳಿಗ್ಗೆ ಕಾಲೇಜಿನ ಗೇಟ್ ಬಳಿ ವಿದ್ಯಾರ್ಥಿಗಳ ನಡುವೆ ನಗುತ್ತಾ ಬಂದಳು ಅವಳು. ತಾಳಮೇಳದಂತೆ ನಡೆ, ಕಿವಿಯಲ್ಲಿ ಒಂದು ಪುಟ್ಟ ಓಲೆ. ಮೋಡದ ಛಾಯೆಯೊಂದಿಗೆ ಹೊಳೆದ ಸುಂದರಿ. ಅವನು ಮೌನವಾಗಿ ಬಿಟ್ಟ. ಆಕೆಯ ಹೆಸರು ಗೊತ್ತಿಲ್ಲ. ಆದರೆ ದೃಷ್ಟಿಯಲ್ಲೇ ಆಕೆ ಸೆರೆಹಿಡಿಯಲ್ಪಟ್ಟಳು. ಕ್ಷಮಿಸಿ, ಇದು ಕಾಮರ್ಸ್ ಸಿ ಅಲ್ಲವೇ? ಅವಳ ಮಾತು ಕಿವಿಗೆ ಮಳೆಯ ಮೊದಲ ಹನಿ ಬಿದ್ದಂತೆ ಆಯಿತು ಅವನಿಗೆ. ಹೌದು, ನೀವು ಇಲ್ಲಿ ಕುಳಿತುಕೊಳ್ಳಬಹುದು ಎಂದು ಉತ್ತರಿಸಿದ ಸಂತೋಷ್. ಅವನೊಳಗಿನ ನಸುಕಿನ ಬೆಳಕು ಹಾದಿ ಕಂಡಿತು. ಮೊದಲ ದಿನ, ಮೊದಲ ಮಾತು. ಎರಡು ಹೃದಯಗಳ ಪ್ರೇಮಪಥದ ಮೊದಲ ಹಾದಿ. ಅವಳ ಹೆಸರು ಮಯೂರಿ. ಹಳ್ಳಿ ಹುಡುಗಿ, ಕನ್ನಡ ಸಾಹಿತ್ಯದ ಅಭಿಮಾನಿ. ಪುಸ್ತಕಗಳ ಜೊತೆ ಮಾತಾಡೋದು ಅವಳ ಹವ್ಯಾಸ. ಆದರೆ ಸಂತೋಷ್ನೊಂದಿಗೆ ಇದ್ದಾಗ ಅವಳು ಮಾತು ಕಡಿಮೆ ಮಾಡಿ ನಗುತ್ತಿದ್ದಳು. ಟೀ ಬ್ರೇಕ್ಗಳಲ್ಲಿ ಉಡುಪಿಯ ಟೀ ಸ್ಟಾಲ್ ಬಳಿ ಅವರು ಇಬ್ಬರೂ ಕಾಣಸಿಗುವ ದೃಶ್ಯ ಸಾಮಾನ್ಯವಾಗಿತ್ತು. ಸಂತೋಷ್ ಹೆಚ್ಚು ಮಾತಾಡದವನು. ಆದರೆ ಮಯೂರಿಯ ಮುಂದೆ ಮೌನವೇ ಮಾತುಗಳ ತಾಳವಾಗಿತ್ತು. ಅವಳು ನಗುತ್ತಾ ಕೇಳಿದಳು, ಒಂದು ದಿನ ನೀನು ಓದಿದ ಸಾಲು ನನ್ನ ಕನಸಿನ ಕವನದ ನಿನ್ನ ಚಿತ್ರವಾಯಿತು. ವರ್ಷಕಾಲ ಹತ್ತಿರವಾಗಿತ್ತು. ಕಾಲೇಜು ಕಲಿಕೆಯ ಜಾಗವೆಲ್ಲ ಕನಸುಗಳ ತೊಟ್ಟಿಲು ಆಗಿತ್ತು. ಮಯೂರಿ ತನ್ನ ಮಾತುಗಳಿಂದ ಸಂತೋಷನ ಹೃದಯದಲ್ಲಿ ಒಂದು ಆಳವಾದ ಸ್ಥಾನ ಪಡೆದಿದ್ದಳು. ಒಂದು ದಿನ ಲೈಬ್ರರಿಯಲ್ಲಿ ನೀನು ಬರೆಯುವ ಕವನಗಳು ನನಗೆ ಇಷ್ಟ ಅಂದಳು. ಅದು ನನ್ನ ಕಥೆಯಂತೆ ಅನಿಸುತ್ತಿದೆ. ಅವನಿಗೆ ಅರ್ಥವಾಗಲಿಲ್ಲ. ಏನು ಈ ಮಾತಿನ ಒಳ ಅರ್ಥ? ಅಲ್ಲೊಂದು ರಾತ್ರಿ ಮಳೆಯ ಸದ್ದು. ಹಳೆಯ ಲೈಟ್ ಬೆಳಕಿನ ಅಂಗಳದಲ್ಲಿ ಮಯೂರಿಯಿಂದ ಒಂದು ಸಂದೇಶ. ನೀನು ಕೇಳಲೇ ಇಲ್ಲ. ನಾನು ನಿನ್ನ ಕವನ ಓದಿದ್ದೆ. ಮೊದಲ ದಿನದಿಂದಲೇ ನಿನ್ನನ್ನು ಪ್ರೀತಿಸುತ್ತಿದ್ದೆ. ನಿನ್ನ ಮೌನವೇ ನನ್ನನ್ನು ತಡೆಯಿತು. ಸಂತೋಷ್ ತಕ್ಷಣ ತನ್ನ ಬರವಣಿಗೆಯ ಪಟ್ಟಿಯಿಂದ ಪತ್ರವೊಂದನ್ನು ತೆಗೆದ. ಶೀರ್ಷಿಕೆ ಅವಳೇ ನನ್ನ ಪ್ರೇಯಸಿ. ಅವನು ದಿನದಿಂದ ದಿನಕ್ಕೂ ನಿಶ್ಶಬ್ದವಾಗಿ ಬರೆಯುತ್ತಿದ್ದ.
ಆತ್ಮದ ಭಾವನೆ. ಆದರೆ ಈಗ ಅವಳಿಗೆ ಹೇಳಲು ಶಬ್ದಗಳ ಕೊರತೆಯಿತ್ತು. ಆಕೆಯ ಮನೆಯವರು ಮದುವೆಯ ಬಗ್ಗೆ ಚರ್ಚೆ ಮಾಡತೊಡಗಿದರು. ಮಂಗಳೂರಿನ ಉದ್ಯೋಗಸ್ಥನ ಜೊತೆ ಮಾತುಕತೆ ನಡೆಯುತ್ತಿದೆ ಎಂಬ ಸುದ್ದಿ ಅವಳಿಗೆ ಕೇಳಿ ಮನಸ್ಸು ಛಿದ್ರವಾಯಿತು. ಹೊರಗೆ ನಗುತ್ತಿದ್ದಳು, ಆದರೆ ಒಳಗೆ ಕನಸುಗಳ ಭಾವನೆ ತುಂಬಿಕೊಂಡವಳು. ಸಂತೋಷನ ಅಕ್ಕನ ಮದುವೆಗೆ ಬಾ ಅಂತ ಕರೆದಿದ್ದ. ಮಯೂರಿ ತಂದೆಯ ಒಂದು ಷರತ್ತು, ಆ ಹುಡುಗನ ಜೊತೆ ಹೆಚ್ಚು ಸಮಯ ಕಳೆಯಬಾರದು. ಮದುವೆ ಮನೆಯ ಸಂತೋಷ್ ಮತ್ತು ಮಯೂರಿ ಮೊದಲ ಬಾರಿಗೆ ಒಂದೇ ವೇದಿಕೆಯಲ್ಲಿ ಹಾಡು ಹಾಡಿದ ಕ್ಷಣ. ಅವಳ ಮುಖದಲ್ಲಿ ಬೆಳಕು ಮಿಂಚಿದಾಗ ಸಂತೋಷ್ ನಿರ್ಧಾರ ಕೈಗೊಂಡ. ಮರುದಿನ ಬೆಳಿಗ್ಗೆ ಪ್ಲಾಸ್ಟಿಕ್ ಕವರ್ನಲ್ಲಿ ಕವನಗಳ ಸಂಗ್ರಹ ಅವಳೇ ನನ್ನ ಪ್ರೇಯಸಿ. ಕೊನೆಯ ಸಾಲು, ನಿನ್ನ ಒಪ್ಪಿಗೆ ಬೇಕೆನಿಸಿತು, ನಿನ್ನ ಪ್ರೀತಿಗೆ ನನ್ನ ಪ್ರಾಣವಿದೆ. ಮಯೂರಿಯ ಕಣ್ಣು ನೆನೆದುಹೋಯಿತು. ಅವಳು ಒಂದು ಪತ್ರ ಬರೆದಳು. ನಾನಿನ್ನು ಒಬ್ಬಳಲ್ಲ, ನಿನ್ನ ಪ್ರೇಯಸಿ ಎಂದೆಂದಿಗೂ ಅಂತ ಹೇಳಿದ್ಳು. ಆದರೆ ಎಲ್ಲವೂ ಸುಖಾಂತ್ಯವಾಗಲಿಲ್ಲ. ನಿಖಿಲ್ ಸಂತೋಷನ ಸ್ನೇಹಿತ, ಮಯೂರಿಗೆ ಹತ್ತಿರವಾಗುತ್ತಿದ್ದ. ಮಯೂರಿ ನಿಖಿಲ್ನನ್ನು ಗೆಳೆಯನೆಂದು ನೋಡುತ್ತಿದ್ದಳು. ಆದರೆ ಸಂತೋಷ್ನ ಮೌನ ಮಯೂರಿಗೆ ನೋವು ತರುತ್ತಿತ್ತು. ಒಂದು ದಿನ ಮಯೂರಿ ಕೇಳಿದಳು, ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲವೇ? ನಿನ್ನ ಪ್ರೀತಿ ನಿಸ್ಸಂದೇಹ. ಆದರೆ ನಾನು ನಿನ್ನ ನಿರ್ಧಾರಗಳ ಹಿಂದೆ ನಿಲ್ಲುವ ಧೈರ್ಯ ಮಾಡುವುದಿಲ್ಲ. ಮಯೂರಿ ಹೊರಹೋದಳು. ಕಾಲೇಜಿಗೆ ಮತ್ತೆ ಒಂದು ವಾರ ಬಂತು. ಆದರೆ ಮಯೂರಿ ಕಾಣಲಿಲ್ಲ. ಬಿಕಾಂ ಸಿ ಸೆಕ್ಷನ್ನ ಕೊನೆಯ ಸುದ್ದಿ ಖಾಲಿ ಇತ್ತು. ಮಯೂರಿ ಮನಸ್ಸು ಪ್ರೀತಿಯಿಂದ ಬೇರಳಿ ಹೋಗುತ್ತಿದೆ. ಮದುವೆಗಾಗಿ ಒತ್ತಡ ಸಂತೋಷನ ಹೃದಯ ಮತ್ತೆ ಕಂಪಿಸಿತು. ಒಂದು ದಿನ ಲೈಬ್ರರಿಯಲ್ಲಿ ನಿಖಿಲ್ ಮೊಬೈಲ್ನಲ್ಲಿ ನಿಗೂಢವಾಗಿ ಮಾತನಾಡುತ್ತಿದ್ದ. ಹೌದು, ಮಯೂರಿ ಮನಸ್ಸು ಬದಲಾಗಿದೆ ಅನ್ನೋಕೆ ನಾನೇ ಸಾಕ್ಷಿ. ಸಂತೋಷನ ಕಣ್ಣು ಒದ್ದೆಯಾಗತೊಡಗಿತ್ತು. ಆ ಮಾತುಗಳಲ್ಲಿ ಏನೋ ಜಾಲ ಇದೆ. ಭಾವನೆಗಳ ಭೀತಿಯಲ್ಲಿ ಎಚ್ಚರಗೊಳಿಸಿತು. ನಾನೇನು ತಪ್ಪು ಮಾಡಿಕೊಂಡೆನೆ ಎಂದು ಹೃದಯವೇ ಕೇಳುತ್ತಿತ್ತು. ಮರುದಿನ ಬೆಳಿಗ್ಗೆ ಕಾಲೇಜಿಗೆ ಬಂದಾಗ ಮಯೂರಿಯ ಸ್ಥಾನ ಖಾಲಿಯೇ. ವಿದ್ಯಾರ್ಥಿಗಳು ಕಾಡಿದ ಪ್ರಶ್ನೆಗಳು. ಅವಳು ಬರಲಿಲ್ಲವೇ ಇನ್ನೂ? ಏನೋ ಅಮ್ಮನ ಆರೋಗ್ಯ ಹೆಸರಿನಲ್ಲಿ ಲೀವ್ ಹೇಳಿದಳಂತೆ. ಆಗಲೇ ಸಂತೋಷನೊಳಗಿನ ಬಿರುಗಾಳಿಗೆ ವೇಗ ಬಂದಿತ್ತು. ಆ ದಿನವಿಡೀ ಅವನು ಬಿಸಿಲಿಲ್ಲದ ಖಾಲಿ ಒಳಗೆ ತೆಗೆದುಕೊಂಡಂತೆ ತಲೆಬಾಗಿದ್ದ. ಟೀ ಸ್ಟಾಲ್ ಹತ್ತಿರ ನಿಖಿಲ್ ಕಾಣಿಸಿಕೊಂಡ. ಅವನು ಬೇಜಾರಿನಿಂದ ಒಂದು ಸಣ್ಣ ನಗು ಬಿಟ್ಟ. ಯಾರಾದರೂ ಬದಲಾಗೋದು ಸಹಜಪ್ಪ. ನೀನೇನು ಒಬ್ಬನೇ ಪ್ರೀತಿಸ್ತಾ ಕೂತಿದ್ದೀಯಾ? ಸಂತೋಷ್ ತುಟಿಯಲ್ಲಿ ಮಾತಿಲ್ಲ. ಆದರೆ ಕಣ್ಣುಗಳಲ್ಲಿ ನಿಶ್ಶಬ್ದ.
ಹೊರಟ. ಅದೇ ಸಂಜೆ ಕೊಠಡಿಯಲ್ಲಿ ಒಂಟಿಯಾಗಿ ಆತ ತನ್ನ ನೆನಪಿನ ಪುಸ್ತಕಗಳನ್ನು ಕೈಯಲ್ಲಿ ಹಿಡಿದ. ಮಯೂರಿಯ ಪುಸ್ತಕದ ಪುಟಗಳ ನಡುವಿನ ಗರಿಗರಿ ಬರಹಗಳು, ಅವಳ ನಗುವಿನ ಛಾಯೆ ಇದ್ದ ಫೋಟೋ, ಇವುಗಳೆಲ್ಲ ನೆನಪಿನ ಚಿಲುಮೆಯಂತೆ ಬಿದ್ದವು. ಒಂದು ಸಾಲಿಗೆ ಕಣ್ಣೀರು ಕುಸಿದಿತ್ತು. ನಾನು ನಿನ್ನ ಪ್ರೀತಿಯ ಎಲ್ಲ ಕ್ಷಣ ಬರೆದಿದ್ದೇನೆ. ಆದರೆ ನಿನ್ನ ಮೌನವೇ ನನಗೆ ಅಡ್ಡ ಬಂತು. ಹಾಳಿ ದಿನಗಳು. ಕಾಲೇಜು ಹುಡುಗರು ಹುಡುಗಿಯರು ವ್ಯಾಲೆಂಟೈನ್ಸ್ ಡೇ ತಯಾರಿ ಮಾಡುತ್ತಿದ್ದಾಗ ಸಂತೋಷನ ದಿಕ್ಕು ಬೇರೆಯದೇ. ಆತನ ಹೃದಯದಲ್ಲಿ ಒಂದು ಚಿಕ್ಕ ನಿರ್ಧಾರ ಬೆಳೆದಿತ್ತು. ನಿಖಿಲ್ ಯಾರು? ಏನು ನಿಜ? ಆಗಲೇ ಮೌನವೂ ಮಾತಾಡಿತ್ತು. ಸಂತೋಷ್ ತನ್ನ ಹಳೆಯ ಗೆಳೆಯ ದರ್ಶನ್ ನನ್ನು ಕರೆಸಿ ನಿಖಿಲ್ ಬಗ್ಗೆ ಚಿಕ್ಕ ಹಿನ್ನೆಲೆ ಪರಿಶೀಲನೆ ನಡೆಸಿದ. ದರ್ಶನ್ ಒಂದು ವಾರದ ಒಳಗೆ ಸುದ್ದಿಯೊಂದು ತಂದಿದ್ದ. ನಿಖಿಲ್ನಿಗೆ ಮಂಗಳೂರಿನಲ್ಲಿ ಎರಡು ಹೊಸ ಫೋನ್ ನಂಬರ್ಗಳು ಇದ್ದವು. ಮಯೂರಿಗೆ ಮೆಸೇಜ್ ಹಾಕುತ್ತಿದ್ದನು. ಆದರೆ ನಿನ್ನೆ ಆಕೆ ಅವನ ಎಲ್ಲಾ ಮೆಸೇಜ್ಗಳನ್ನು ಬ್ಲಾಕ್ ಮಾಡಿದ್ದಳು. ಸಂತೋಷ್ ಥಟ್ಟನೆ ಎದ್ದನು. ಹೃದಯದ ಕತ್ತಲಲ್ಲಿ ಬೆಳಕು ಹೊಳೆಯತೊಡಗಿತ್ತು. ಆಗಲೇ ಒಂದು ಪತ್ರ ಕ್ಲಾಸ್ರೂಮ್ನ ಮೇಜಿನ ಮೇಲೆ ಒಂದು ಕಾಗದ ಮಯೂರಿಯ ಕಚೇರಿಯ ಪುಸ್ತಕಗಳೊಂದಿಗೆ ನೆರೆಯಾಗಿ ಇದ್ದ ಪತ್ರ. ನೀನು ನನ್ನನ್ನು ದೂರವಿಟ್ಟು ನಿಶ್ಶಬ್ದವಾದ ಮೇಲೆ ನನ್ನೊಳಗಿನ ನಂಬಿಕೆ ನಿಲ್ಲಲಿಲ್ಲ. ಆದರೆ ನಿಖಿಲ್ ನನ್ನ ಸ್ನೇಹದ ಸುತ್ತ ಬೇಜವಾಬ್ದಾರಿಯ ರೇಖೆ ಎಳೆದನು. ನಾನಿದ್ದನ್ನು ತಂದೆ ತಾಯಿಯ ಪ್ರೀತಿಯಿಂದ ನಿಲ್ಲಿಸಿದೆ. ನಾನು ನಿನ್ನ ಪ್ರೇಯಸಿ ಎಂದಿಗೂ. ಆದರೆ ನೀನು ಮಾತಾಡಬೇಕು. ಒಂದು ಮಾತು ಸಾಕು. ಇದು ಸಂತೋಷ್ನಿಗೆ ಕೈಕೊಟ್ಟ ಪತ್ರವಿತ್ತು. ಶಬ್ದ ಆನಂದ, ಅಂಜಿಕೆ, ದುಃಖ, ಹೆಮ್ಮೆ ಎಲ್ಲ ಭಾವನೆಗಳು ಒಂದೇ ಸುತ್ತಿನಲ್ಲಿ ಹೃದಯದಲ್ಲಿ ಅರಳಿದವು. ಅವನು ತಕ್ಷಣ ಆಕೆಯ ಮನೆಗೆ ಹೋಗಲು ನಿರ್ಧರಿಸಿದ. ಮಯೂರಿಯ ಮನೆ ಹುಬ್ಬಳ್ಳಿ ಬಳಿಯ ಹಳ್ಳಿ. ಆತನ ಕೈಯಲ್ಲಿ ಒಂದು ಚಿಕ್ಕ ಹೂಗುಚ್ಛ, ಇನ್ನೊಂದು ಕೈಯಲ್ಲಿ ಅವಳ ನನ್ನ ಪ್ರೇಯಸಿ ಪುಸ್ತಕ ಸಂಪೂರ್ಣ ಹತ್ತಿರದ ಬಸ್ಸ್ಟ್ಯಾಂಡಿಗೆ ಹೋದ. ಬಸ್ಸಿನಲ್ಲೇ ಮಯೂರಿಯ ಮನೆಗೆ ಹೊರಟು ಹೋಗುತ್ತಿದ್ದ. ಅವನು ಓದುತ್ತಿದ್ದ ಸಾಲುಗಳು ನಿನ್ನ ಮೌನವೇ ನನ್ನ ಪ್ರೀತಿ ಎನಿಸಿತು. ಆದರೆ ನಿನ್ನ ಮಾತು ನನಗೆ ಬದುಕಿಗೆ ಅವಶ್ಯ. ನಾನು ಜೀವಿಸೋಕೆ ಪ್ರೀತಿ ಸಾಕು. ಮಯೂರಿಯ ಮನೆ ಬಾಗಿಲು ತೆರೆದಳು ಮಯೂರಿ. ಅವಳು ಆಶ್ಚರ್ಯದಿಂದ ಸಂತೋಷ್, ನೀನೇನು ನನ್ನನ್ನು ಹುಡುಕಿ ಬಂದಿದ್ದೀಯಾ? ನಾನು ಕನಸು ಕಂಡಿಲ್ಲ. ಅವನು ನಗುತ್ತಾ ನಿನ್ನ ಪ್ರೀತಿಗೆ ನನ್ನ ಪ್ರತಿ ಉತ್ತರವನ್ನು ನಾನು ಈಗ ಮಾತಿನಿಂದ ಕೊಡ್ತೀನಿ.
ಹೌದು, ನಾನಿನ್ನೂ ನಿನ್ನ ಪ್ರೇಯಸಿ ಅಂತಲೇ ಈ ಕಾದಂಬರಿಯನ್ನು ಬರೆದಿದ್ದೇನೆ. ಆದರೆ ಇಂದಿನಿಂದ ನೀನೇ ನನ್ನ ಜೀವದ ಪಾತ್ರ. ಅವನ ಕೈಯಲ್ಲಿ ಹೂಗುಚ್ಛ, ಅವಳ ಕೈಯಲ್ಲಿ ಕಣ್ಣೀರು. ಮಾತುಗಳು ಮೌನಗೊಂಡವು. ಆ ಎರಡು ಹೃದಯಗಳ ನಡುವೆ ಮಳೆ ಬಂದಿತು. ಒಂದೇ ಮಳೆಯ ಕೆಳಗೆ ಇಬ್ಬರೂ ನೆನೆದರು. ಒಂದೇ ಪ್ರೀತಿಯ ಕಥೆಯಲ್ಲಿ. ಆಗ ದೂರದಲ್ಲಿ ನಿಖಿಲ್ ನಂಬರ್ ಬದಲಿಸಿ ಹೊರಟನು. ಆತನ ಷಡ್ಯಂತ್ರಗಳು ಪ್ರೀತಿಯ ಪವಿತ್ರತೆಯ ಮುಂದೆ ಸೋತುಹೋದವು.